ಇದೆ, ಬನ್ನಿ ನೋಡೋಣ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮತ್ತೊಂದು ಎಡವಟ್ಟು ಮಾಡಿಕೊಂಡಿದೆ. ವಿವಿಧ ಪರೀಕ್ಷೆಗಳಿಗೆ ಪ್ರಾಧಿಕಾರವು ವೇಳಾಪಟ್ಟಿಯನ್ನ ಪ್ರಕಟಿಸಿದ್ದು, ಇದರಲ್ಲಿಯೂ ಸಹ ಒಂದು ತಪ್ಪು ಮಾಡಿದೆ. ಕಂದಾಯ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ದಿನಾಂಕವನ್ನ ಪ್ರಕಟಿಸಿರುವ ಪ್ರಾಧಿಕಾರವು ಒಂದು ಗಮನ ಸೆಳೆಯುವ ಸೂಚನೆಯನ್ನು ಕೂಡ ಕೊಟ್ಟಿತ್ತು. ಈಗಾಗಲೇ ಗ್ರಾಮಾಧಿಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸಿದವರು ಸೆಪ್ಟೆಂಬರ್ 29ರಂದು ನಡೆಯುವ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಹಾಜರಾಗಿ ಅರ್ಹತಾ ಅಂಕ ಗಳಿಸದವರಿಗೆ ಮಾತ್ರ ಅಕ್ಟೋಬರ್ 27ರಂದು ನಡೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಲು ಅವಕಾಶ ನೀಡಲಾಗುವುದು ಅಂತ ಪ್ರಾಧಿಕಾರ ಹೇಳಿತ್ತು. ಪ್ರಾಧಿಕಾರದ ಕಾರ್ಯನಿರ್ವಾಹಕ ನಿರ್ದೇಶಕರು ಸಹಿ ಮಾಡಿರುವ ಅಧಿಕೃತ ಪ್ರಕಟಣೆ ಇದು. ಈ ಪ್ರಕಟಣೆಯ ಸೂಚನೆಯಲ್ಲಿ ಅರ್ಹತಾ ಅಂಕ ಗಳಿಸಿದವರಿಗೆ ಮಾತ್ರ ಅಂತ ಇರುವ ಬಗ್ಗೆ ಈ ಸಾಲನ್ನ ಅಂಡರ್ಲೈನ್ ಮಾಡಿ ಇದು ಸರಿಯೇ ಅಂತ ಕಮೆಂಟ್ನಲ್ಲಿ ಕೇಳಿದ್ರು. ತಪ್ಪು ಅರಿವಾದ ಪ್ರಾಧಿಕಾರವು ಕ್ಷಮೆ ಕೇಳಿ ಈ ಸಾಲನ್ನ ಅರ್ಹತಾ ಅಂಕ ಗಳಿಸಿದವರಿಗೆ ಅಂತ ಓದಿಕೊಳ್ಳಿ ಅಂತ ಕೇಳಿಕೊಂಡಿದೆ. ಕಾಗುಣಿತ ದೋಷ ಆಗಿರೋದನ್ನ ಒಪ್ಪಿಕೊಂಡಿದೆ. ಈ ಮೂಲಕ ಮತ್ತೊಮ್ಮೆ ಮುಜುಗರ ಅನುಭವಿಸಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇತ್ತೀಚಿನ ದಿನಗಳಲ್ಲಿ ಪರೀಕ್ಷೆಗೆ ದಿನಾಂಕವನ್ನ ನಿಗದಿ ಮಾಡೋದ್ರಲ್ಲಿ ಎಡವಟ್ಟು ಮಾಡಿಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಕಾಗುಣಿತ ದೋಷದ ಎಡವಟ್ಟನ್ನ ಕೂಡ ಮಾಡಿಕೊಂಡಿದೆ. ವಿವಿಧ ಪರೀಕ್ಷೆಗಳಿಗೆ ಪ್ರಾಧಿಕಾರವು ಇತ್ತೀಚೆಗಷ್ಟೇ ವೇಳಾಪಟ್ಟಿಯನ್ನ ಪ್ರಕಟಿಸಿತ್ತು. ಇದರಲ್ಲಿಯೂ ಸಹ ಒಂದು ತಪ್ಪು ಮಾಡಿದೆ. ಅದೇನು ಅಂದ್ರೆ ಕಾಗುಣಿತ ದೋಷ.
ಗಳಿಸಿದವರಿಗೆ ಎಂದು ಟೈಪ್ ಮಾಡುವ ಬದಲು ಗಳಿಸದವರಿಗೆ ಅಂತ ಹೇಳಿ ಟೈಪ್ ಮಾಡಿ ಇದೀಗ ಎಲ್ಲರ ಗಮನ ಸೆಳೆದಿದೆ. ಕಂದಾಯ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ದಿನಾಂಕವನ್ನ ಪ್ರಕಟಿಸಿರುವ ಪ್ರಾಧಿಕಾರ ಒಂದು ಸೂಚನೆಯನ್ನ ಕೊಟ್ಟಿತ್ತು. ಈಗಾಗಲೇ ಗ್ರಾಮಾಧಿಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸಿದವರು ಸೆಪ್ಟೆಂಬರ್ 29ರಂದು ನಡೆಯುವ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಹಾಜರಾಗಿ ಅರ್ಹತಾ ಅಂಕ ಗಳಿಸದವರಿಗೆ ಮಾತ್ರ ಅಕ್ಟೋಬರ್ 27ರಂದು ನಡೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಲು ಅವಕಾಶ ನೀಡಲಾಗುವುದು ಅಂತ ಪ್ರಾಧಿಕಾರ ಹೇಳಿತ್ತು. ಇದೊಂದು ಕನ್ನಡ ಪರೀಕ್ಷೆಯ ಒಂದು ಸೂಚನೆಯಾಗಿದ್ದು, ಕನ್ನಡದಲ್ಲಿಯೇ ತಪ್ಪು ಮಾಡಿ ಪ್ರಾಧಿಕಾರ ಪ್ರಕಟಣೆಯನ್ನು ಹೊರಡಿಸಿದೆ. ಪ್ರಾಧಿಕಾರದ ಕಾರ್ಯನಿರ್ವಾಹಕ ನಿರ್ದೇಶಕರು ಇದಕ್ಕೆ ಸಹಿ ಕೂಡ ಮಾಡಿದ್ದಾರೆ. ಇದೊಂದು ಅಧಿಕೃತ ಪ್ರಕಟಣೆಯೂ ಕೂಡ ಆಗಿದೆ. ಈ ಪ್ರಕಟಣೆಯ ಸೂಚನೆಯಲ್ಲಿ ಅರ್ಹತಾ ಅಂಕ ಗಳಿಸದವರಿಗೆ ಅಂತ ಇರುವ ಬಗ್ಗೆ ಈ ಸಾಲನ್ನ ಅಂಡರ್ಲೈನ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರು ಕೋಟ್ ಮಾಡಿ ಇದು ಸರಿಯೇ ಅಂತ ಕಮೆಂಟ್ ನಲ್ಲಿ ಕೇಳಿದ್ರು. ತಪ್ಪನ್ನ ಅರಿತುಕೊಂಡಂತಹ ಪ್ರಾಧಿಕಾರ ಇದೀಗ ಕ್ಷಮೆ ಕೇಳಿ ಈ ಸಾಲನ್ನ ಅರ್ಹತಾ ಅಂಕ ಗಳಿಸಿದವರಿಗೆ ಅಂತ ಓದಿಕೊಳ್ಳಿ ಅಂತ ಕೇಳಿಕೊಂಡಿದೆ. ಕಾಗುಣಿತ ದೋಷ ಆಗಿರೋದನ್ನ ಒಪ್ಪಿಕೊಂಡಿದೆ. ಈ ಮೂಲಕ ಮತ್ತೊಮ್ಮೆ ಮುಜುಗರ ಅನುಭವಿಸಿದೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ.